ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಒಂದು ಒಳ್ಳೆಯ ಮಾಹಿತಿಯನ್ನು ನಿಮ್ಮ ಬಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೀವಿ ಹಾಗೂ ಈ ದೇವರ ಮಾಡುವ ಅಭ್ಯಾಸವನ್ನು ರೂಢಿಸಿಕೊಂಡಿರುತ್ತೀವಿ. ಪೂಜೆ ಮಾಡುವಾಗ ದೇವರಿಗೆ ದೀಪ ಅಥವಾ ತುಪ್ಪದ ದೀಪವನ್ನು ಹಚ್ಚುವುದು ವಾಡಿಕೆ. ನಾವು ಹಚ್ಚುವಂತಹ ದೀಪದಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಹಾಗೂ ನಾವು ಈ ಎಣ್ಣೆಯನ್ನು ಬಳಸಿ ಹಚ್ಚುವ ದೀಪದಿಂದ ನಮಗೆ ಅಷ್ಟನಿಧಿಗಳು ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾದರೆ ಯಾವ ಎಣ್ಣೆಯನ್ನು ಬಳಸಿ ನಾವು ದೇವರಿಗೆ ದೀಪ ಹಚ್ಚಬೇಕು ಹಾಗೂ ಯಾವೆಲ್ಲ ನೀತಿ ನಿಯಮಗಳನ್ನು ನಾವು ದೀಪ ಹಚ್ಚುವಾಗ ಪಾಲಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಪ್ರತಿನಿತ್ಯವೂ ದೀಪವನ್ನು ಹಚ್ಚುವ ಮೂಲಕ ದೇವರಿಗೆ ಗೌರವವನ್ನು ಸಲ್ಲಿಸುತ್ತೇವೆ. ದೇವರಿಗೆ ದೀಪವನ್ನು ಧಾರ್ಮಿಕ ನಿಯಮಗಳ ಪ್ರಕಾರ ಹಚ್ಚಬೇಕು. ದೇವರಿಗೆ ದೀಪವನ್ನು ಹೇಗೆ ಹಚ್ಚಬೇಕು? ಸಂತೋಷ, ನೆಮ್ಮದಿ, ಶಾಂತಿಗಾಗಿ ಮನೆಯಲ್ಲಿ ನೀವು ದೀಪವನ್ನು ಹೀಗೆ ಹಚ್ಚಿಡಬೇಕು. ದೇವರಿಗೆ ಯಾವ ಎಣ್ಣೆಯ ಯಾವ ದೀಪವನ್ನು ಎಲ್ಲಿ ಹಚ್ಚಿಡಬೇಕು ಗೊತ್ತಾ ಸ್ನೇಹಿತರೆ? ಈಗ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ, ಬನ್ನಿ. ಮನೆಯಲ್ಲಿ ಪ್ರತಿನಿತ್ಯವೂ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ದೀಪದ ಬೆಳಕು ಮನೆಯಲ್ಲಿ ಅಂಧಕಾರವನ್ನು ತೊಲಗಿಸುವುದು, ನಕಾರಾತ್ಮಕತೆಯನ್ನು ದೂರ ಮಾಡುವುದು. ದೀಪದ ಬೆಳಕು ಎಂಥವರ ಮನಸ್ಸಿನಲ್ಲಾದರೂ ಪೂಜನೀಯ ಭಾವನೆಯನ್ನು ಸೃಷ್ಟಿಸುವುದು. ದೀಪವೆಂದರೆ ಸಕಾರಾತ್ಮಕತೆ, ದೀಪವೆಂದರೆ ಬೆಳಕು, ದೀಪವೆಂದರೆ ಶಾಂತಿ, ದೀಪವೆಂದರೆ ಸಮೃದ್ಧಿ. ಇಂತಹ ಪವಿತ್ರವಾದ ದೀಪವನ್ನು ನಾವು ಪ್ರತಿನಿತ್ಯವೂ ಮನೆಯಲ್ಲಿ ಬೆಳಗಿಸುವುದರಿಂದ ಸಂತೋಷ, ನೆಮ್ಮದಿ, ಶಾಂತಿಯನ್ನು ಕಂಡುಕೊಳ್ಳಬಹುದು. ಕೆಲವರಿಗೆ ದೀಪದ ಕುರಿತು ಸಂಪೂರ್ಣ ಮಾಹಿತಿ ತಿಳಿದಿದ್ದರೆ, ಇನ್ನು ಕೆಲವರಿಗೆ ನಮ್ಮ ಹಿರಿಯರು ಪಾಲಿಸಿಕೊಂಡು ಬಂದ ಸಂಪ್ರದಾಯವೆಂದು ದೀಪವನ್ನು ಹಚ್ಚಿಡುತ್ತಾರೆ. ಆದರೆ ದೀಪಗಳನ್ನು ಬೆಳಗುವುದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ಅವುಗಳನ್ನು ಪಾಲಿಸುವ ಮೂಲಕ ನಾವು ದೀಪವನ್ನು ಬೆಳಗಬೇಕು. ಈ ನಿಯಮಗಳ ಪ್ರಕಾರ ದೀಪವನ್ನು ಬೆಳಗಿದರೆ ನಾವು ಬೆಳಗಿದ ದೀಪ ಶುಭ ಫಲಗಳನ್ನು ನೀಡುತ್ತದೆ. ಸ್ವಚ್ಛತೆ ನೋಡಿಕೊಳ್ಳಿ. ದೀಪವನ್ನು ಬೆಳಗಿಸಲು ನಾವು ಬಳಸುವ ದೀಪಗಳು ಸ್ವಚ್ಛವಾಗಿರಬೇಕು ಹಾಗೂ ದೀಪವನ್ನಿಡುವ ಸ್ಥಳ ಹಾಗೂ ತಟ್ಟೆ ಕೂಡ ಸ್ವಚ್ಛವಾಗಿರಬೇಕು. ಹಾಗೂ ನಾವು ದೀಪವನ್ನು ಬೆಳಗುವ ಸ್ಥಳದಲ್ಲಿ ತಂಪಾದ ಗಾಳಿಯ ವಾತಾವರಣ ಇರಬೇಕು. ತಣ್ಣನೆ ಮೃದುವಾದ ಗಾಳಿ ಬರುವ ಸ್ಥಳದಲ್ಲಿ ದೀಪವನ್ನು ಹಚ್ಚಿಟ್ಟರೆ ನಮ್ಮ ಬಾಳಲ್ಲೂ ತಂಪಾದ ಅನುಭವ ಉಳಿದುಕೊಳ್ಳುತ್ತದೆ. ಒಂದು ವೇಳೆ ನಾವು ದೀಪವನ್ನು ಬೆಳಗುವಾಗ ಗಾಳಿ ಜೋರಾಗಿ ಬೀಸುತ್ತಿದ್ದರೆ ಬಂಧು ಬಳಗದಿಂದಲೇ ಸಮಸ್ಯೆಗಳು ಉಂಟಾಗುತ್ತದೆ ಎಂಬುದನ್ನು ಇದು ಸೂಚಿಸುತ್ತದೆ.
ದೀಪದ ಸ್ತಂಭಗಳು ಹೀಗಿರಬಾರದು. ನಾವು ದೇವರಿಗೆ ಹಚ್ಚುವ ದೀಪಗಳು ಒಂದೇ ಸಮನಾಗಿರಬೇಕು. ಎರಡು ದೀಪದ ಸ್ತಂಭಗಳು ಕೂಡ ಒಂದೇ ಸಮನಾಗಿರಬೇಕು. ಒಂದು ದೀಪ ಚಿಕ್ಕದು, ಒಂದು ದೀಪ ದೊಡ್ಡದು ಇದ್ದರೆ ಅಥವಾ ದೀಪ ಸ್ತಂಭಗಳ ಎತ್ತರದಲ್ಲಿ ಹೆಚ್ಚು ಕಡಿಮೆ ಇದ್ದರೆ ಆ ಮನೆಯ ಪತಿ ಪತ್ನಿ ಜೀವನದಲ್ಲಿ ಹೊಂದಾಣಿಕೆ ಇರುವುದಿಲ್ಲ. ವೈವಾಹಿಕ ಕಲಹಗಳು, ಸಮಸ್ಯೆಗಳು ಇದ್ದೇ ಇರುತ್ತದೆ. ಮನೆಯಲ್ಲಿನ ಮಕ್ಕಳ ಜೀವನ ಹಾಳಾಗಬಹುದು. ಒಡೆದ ದೀಪಗಳಿಂದ ದೀಪವನ್ನು ಹಚ್ಚಿದರೆ ಆ ಮನೆಯ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾಗಬಹುದು. ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಯನ್ನು ಕಾಣುತ್ತಾರೆ. ದೇವರಿಗೆ ದೀಪ ಹಚ್ಚುವ ಸಮಯ ಯಾವುದು ಗೊತ್ತಾ? ದೀಪ ಹಚ್ಚುವುದಕ್ಕೆ ಅದರದ್ದೇ ಆದ ಸಮಯವಿದೆ. ಆ ಸಮಯದಲ್ಲೇ ದೀಪವನ್ನು ಹಚ್ಚುವುದು ಶುಭ. ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರನ್ನು ಪೂಜಿಸಿ ದೀಪವನ್ನು ಹಚ್ಚುವುದು ಉತ್ತಮ. ಅಂದರೆ ಮುಂಜಾನೆ 5 ಗಂಟೆಯಿಂದ 10 ಗಂಟೆಯ ಒಳಗೆ ದೇವರನ್ನು ಪೂಜಿಸಿ ದೀಪವನ್ನು ಹಚ್ಚಬೇಕು. ಯಾಕೆಂದರೆ ಈ ಸಮಯದಲ್ಲಿ ವಾತಾವರಣ ಪ್ರಶಾಂತವಾಗಿದ್ದು ಈ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಲು ಏಕಾಗ್ರತೆಯನ್ನು ಕಾಪಾಡಿಕೊಳ್ಳಬಹುದು. ಇನ್ನು ಸಂಜೆ 5 ಗಂಟೆಯಿಂದ 7 ಗಂಟೆಯ ಒಳಗೆ ದೇವರ ಮುಂದೆ ದೀಪ ಹಚ್ಚಿಡಬೇಕು. ದೀಪವನ್ನು ನೀವು ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲೇ ಇಡಬೇಕು. ಪಿತೃಗಳಿಗೆ ದಕ್ಷಿಣ ದಿಕ್ಕಿನಲ್ಲಿ ದೀಪ ಹಚ್ಚಿಡಬೇಕು. ಯಾವ ಸ್ಥಳದಲ್ಲಿ ದೀಪ ಹಚ್ಚಿಡಬೇಕು? ದೇವರ ಪೂಜೆಯನ್ನು ಮಾಡುವಾಗ ಕೆಲವರು ಎಣ್ಣೆಯ ದೀಪವನ್ನು ಹಚ್ಚಿಡುತ್ತಾರೆ, ಇನ್ನು ಕೆಲವರು ತುಪ್ಪದ ದೀಪವನ್ನು ಹಚ್ಚುತ್ತಾರೆ. ತುಪ್ಪದ ದೀಪದಲ್ಲಿ ಶುದ್ಧ ತುಪ್ಪವನ್ನು ಹತ್ತಿಯ ಬತ್ತಿಯಲ್ಲಿ ಬಳಸಿ ದೀಪವನ್ನು ನಮ್ಮ ಎಡಭಾಗಕ್ಕೆ ಅಂದರೆ ದೇವರ ಬಲಭಾಗಕ್ಕೆ ಹಚ್ಚಿಡಬೇಕು. ಎಣ್ಣೆಯ ದೀಪವನ್ನು ನಮ್ಮ ಬಲಭಾಗಕ್ಕೆ ಅಂದರೆ ದೇವರ ಎಡಭಾಗಕ್ಕೆ ಇಡಬೇಕು. ಮಣ್ಣಿನ ಅಣತೆಯ ದೀಪ ಬೆಳಗುತ್ತಿದ್ದರೆ ದೀಪ ಒಡೆದಿದೆಯೋ ಹಾಳಾಗಿದೆಯೋ ಎಂಬುದನ್ನು ಸರಿಯಾಗಿ ಪರಿಶೀಲಿಸಿ ಹಚ್ಚಬೇಕು. ಒಮ್ಮೆ ಬಳಸಿದ ದೇವರ ಬತ್ತಿಯನ್ನು ಮತ್ತೆ ಬಳಸಬಾರದು ಹಾಗೂ ದೀಪವನ್ನು ನಾವೇ ಸ್ವತಃ ಆರಿಸಬಾರದು. ಅದೇ ಸ್ವತಃ ಉರಿದು ಆರಿ ಹೋಗಲು ಬಿಡಬೇಕು. ನೀವು ಯಾವುದೇ ಒಂದು ಇಚ್ಛೆಯನ್ನಿಟ್ಟುಕೊಂಡು ದೀಪವನ್ನು ನೀವು ಯಾವುದಾದರೂ ಇಚ್ಛೆಯನ್ನು ಇಟ್ಟುಕೊಂಡು ದೀಪ ಬೆಳಗಿಸುತ್ತಿದ್ದರೆ ನೀವು ಹಿಟ್ಟಿನ ದೀಪವನ್ನು ಬೆಳಗಿಸಬೇಕು. ಶನಿ ದೋಷದಿಂದ ಮುಕ್ತರಾಗುವುದಕ್ಕೆ ಎಳ್ಳೆಣ್ಣೆಯ ಹಿಟ್ಟಿನ ದೀಪವನ್ನು ಬೆಳಗಿಸಬೇಕು. ಇನ್ನು ಯಾವ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು ಎಂದು ನೋಡುವುದಾದರೆ, ನಾವು ದೀಪವನ್ನು ಬೆಳಗಿಸಲು ಬಳಸುವ ಎಣ್ಣೆಯ ಬಗ್ಗೆಯೂ ವಿಶೇಷ ಎಚ್ಚರಿಕೆಯನ್ನು ತೆಗೆದುಕೊಂಡಿರಬೇಕು. ದೀಪವನ್ನು ಬೆಳಗಿಸಲು ಎಳ್ಳೆಣ್ಣೆಯ ರೀತಿ ದಪ್ಪವಾದ ಎಳ್ಳೆಣ್ಣೆಯ ದೀಪ ಬಳಸಿದರೆ ನಿಮ್ಮ ಕುಟುಂಬದಲ್ಲಿ ಯಾವುದೇ ಕಾರ್ಯವನ್ನು ಮಾಡಲು ಹೋದರೂ, ಯಾವುದೇ ಕೆಲಸ ಮಾಡಲು ಹೋದರೂ ಅದು ನಿಧಾನಗತಿಯಲ್ಲಿ ಸಾಗುತ್ತದೆ. ದೀಪಕ್ಕೆ ಬಳಸುವ ಎಣ್ಣೆ ತೆಂಗಿನ ಎಣ್ಣೆಯ ರೀತಿ ತಿಳಿಯಾಗಿ ತೆಳ್ಳಗೆ ಇದ್ದರೆ ಕುಟುಂಬದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಗಳು ವೇಗವಾಗಿ ಸುಸೂತ್ರವಾಗಿ ನಡೆಯುತ್ತದೆ. ಕಷ್ಟಗಳು ಬೇಗ ನಿವಾರಣೆಯಾಗುತ್ತದೆ. ಯಾವಾಗಲೂ ಒಂದೇ ರೀತಿಯಾದ ಎಣ್ಣೆಯನ್ನು ದೀಪಕ್ಕೆ ಬಳಸಿ ಎಣ್ಣೆಯನ್ನು ಬದಲಾಯಿಸುತ್ತಲೇ ಇರಬಾರದು.
ದೀಪದ ಎಣ್ಣೆ ಅಶುದ್ಧವಾಗಿದ್ದರೆ ಕುಟುಂಬದಲ್ಲಿ ಆರೋಗ್ಯದ ಸಮಸ್ಯೆಗಳು ಕಾಡಬಹುದು. ಪರಿಮಳ ಭರಿತ ಎಣ್ಣೆಯಿಂದ ದೀಪ ಬೆಳಗಿದರೆ ಮನೆಯಲ್ಲಿ ನವನಿಧಿಗಳು ಐಶ್ವರ್ಯ ನೆಲೆಯಾಗುತ್ತದೆ. ಇದರೊಂದಿಗೆ ದೀಪಕ್ಕೆ ನೀವು ಬಿಸಿಯಾದ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಬಾರದು. ಅದರಲ್ಲೂ ಇಪ್ಪೆ ಎಣ್ಣೆ, ಶ್ರೀಗಂಧದ ಎಣ್ಣೆಯು ತುಂಬಾ ಶ್ರೇಷ್ಠವಾಗಿದ್ದು ಈ ಎಣ್ಣೆಯನ್ನು ಬಳಸಬೇಕು. ತುಪ್ಪದ ದೀಪದಲ್ಲಿ ಶುದ್ಧ ತುಪ್ಪ, ತೆಂಗಿನ ಎಣ್ಣೆ ಅಥವಾ ಸೂರ್ಯಕಾಂತಿ ಎಣ್ಣೆಯನ್ನು ಹಾಕಿ ದೀಪ ಬೆಳಗಿಸಿದರೆ ಅಷ್ಟನಿಧಿ ಪ್ರಾಪ್ತವಾಗುವುದು. ಸ್ನೇಹಿತರೆ, ನಾವು ಹಚ್ಚುವಂತಹ ದೀಪದಿಂದ ಎಷ್ಟೆಲ್ಲ ಲಾಭಗಳು ಪ್ರಯೋಜನಗಳಿವೆ ತಿಳಿಯಿತಲ್ಲ. ಎಷ್ಟೋ ಸಾರಿ ನಮಗೆ ತಿಳಿದೋ ತಿಳಿಯದೆ ಹೇಗೆ ಬೇಕಾಗೆ ಯಾವ ಎಣ್ಣೆ ಬೇಕನ್ ಆ ಎಣ್ಣೆಯನ್ನು ಬಳಸಿ ದೀಪ ಹಚ್ಚುವ ವಾಡಿಕೆ ಎಲ್ಲರಲ್ಲೂ ಇರುತ್ತದೆ. ಹಾಗೂ ಬಳಸಿದ ಬತ್ತಿಯನ್ನು ಕೂಡ ಬಳಸಿ ಪದೇ ಪದೇ ದೇವರಿಗೆ ದೀಪ ಹಚ್ಚುತ್ತಾ ಇರುತ್ತೀವಿ. ಹಾಗೂ ಯಾವಾಗ ಬೇಕಾವಾಗ ಸಮಯಕ್ಕೆ ಸರಿಯಾಗಿ ದೀಪವನ್ನು ಹಚ್ಚದೆ ಸಮಯ ಮೀರಿದಾಗ ದೀಪ ಹಚ್ಚುತ್ತಾ ಇರುತ್ತೀವಿ. ನಾನು ತಿಳಿಸಿದ ಹಾಗೆ ಸರಿಯಾದ ಸಮಯದಲ್ಲೇ ದೀಪ ಹಚ್ಚಬೇಕು. ಹಾಗೂ ತಿಳಿಸಿದಂತೆ ಸರಿಯಾದ ಎಣ್ಣೆಯನ್ನು ಬಳಸಿ ದೀಪವನ್ನು ಹಚ್ಚುವುದು ತುಂಬ ಒಳ್ಳೆಯದ್ದು ಹಾಗೂ ಮನೆಗೆ ಮನುಷ್ಯನಿಗೆ ಶ್ರೇಯಸ್ಸು ಕೂಡ. ಯಾರು ಯಾವುದಕ್ಕಾಗಿ ದೀಪ ಹಚ್ಚುತ್ತೀರ ಆ ಕೋರಿಕೆಗಳನ್ನು ಅಥವಾ ಸಂಕಲ್ಪಗಳನ್ನು ಮಾಡಿಕೊಂಡು ದೀಪ ಹಚ್ಚಿದರೆ ತುಂಬ ಒಳ್ಳೆಯದ್ದು ಸ್ನೇಹಿತರೆ. ಎಷ್ಟೋ ಜನ ಗೊತ್ತಿಲ್ಲದೆ ಸಂಜೆ ಸಮಯದಲ್ಲಿ ಅಂದರೆ 9 ಗಂಟೆಯಿಂದ 10 ಗಂಟೆ ರಾತ್ರಿ ಸಮಯದಲ್ಲಿ ಹಚ್ಚುವುದು ಅಥವಾ ಮಧ್ಯಾಹ್ನ 11ರಿಂದ 12 ಗಂಟೆ ಸಮಯದಲ್ಲಿ ದೀಪ ಹಚ್ಚುವಂತಹ ವಾಡಿಕೆ ಮಾಡಿಕೊಂಡಿರುತ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬೇಡಿ ಸ್ನೇಹಿತರೆ. ದೀಪ ಹಚ್ಚುವುದಕ್ಕೆ ಅದರದ್ದೇ ಆದ ಸಮಯ, ನಿಯಮ ನಿಗದಿತ ಅಂತ ಇರುತ್ತದೆ. ಆ ಸಮಯದಲ್ಲಿ ಆ ನಿಯಮದಲ್ಲಿ ಮಾತ್ರ ದೀಪ ಹಚ್ಚಬೇಕು. ಹಾಗೆ ಯಾವ ಎಣ್ಣೆಯನ್ನು ಬಳಸಿ ದೀಪ ಹಚ್ಚಬೇಕು ಎನ್ನುವುದು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೀನಿ ಸ್ನೇಹಿತರೆ. ಈ ರೀತಿ ತಪ್ಪುಗಳನ್ನು ಮಾಡುತ್ತಿದ್ದರೆ ಈಗಲೇ ಸರಿಪಡಿಸಿಕೊಂಡು ತಿಳಿಸಿದಂತೆ ಮೇಲೆ ತಿಳಿಸಿದ ಎಣ್ಣೆಯನ್ನು ಬಳಸಿ ದೀಪ ಬೆಳಗಿ ನೋಡಿ, ನಿಮ್ಮ ಮನೆಯಲ್ಲಿ ಅಷ್ಟನಿಧಿಗಳು ತಾಂಡವ ಆಡುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.